ದೇವನಹಳ್ಳಿ ಪಟ್ಟಣದ ಚಿಕ್ಕ ಕೆರೆಯಲ್ಲಿ ಕಾಲು ಜಾರಿ ಬಿದ್ದು ವ್ಯಕ್ತಿ ಸಾವು. ಮೊನ್ನೆಯಷ್ಟೇ ಉದ್ಘಾಟನೆಯಾಗಿದ್ದ ಕೆರೆಯಲ್ಲಿ ದುರ್ಘಟನೆ. ಅಕ್ಕುಪೇಟೆ ನಿವಾಸಿ ವೆಂಕಟೇಶ್ 50 ವರ್ಷ ಮೃತ ದುರ್ದೈವಿ. ದೇವನಹಳ್ಳಿ ಕೋಟೆ ಸಮೀಪದ ಕೆರೆಯಲ್ಲಿ ಮೀನು ಹಿಡಿಯಲು ಹೋದ ವೇಳೆ ಘಟನೆ. ಮೃತ ಶವವನ್ನು ಹೊರತೆಗೆದ ಅಗ್ನಿಶಾಮಕ ದಳದ ಸಿಬ್ಬಂದಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದಲ್ಲಿ ದುರ್ಘಟನೆ ಸಂಭವಿಸಿದೆ. ಮೊನ್ನೆಯಷ್ಟೇ ಉದ್ಘಾಟನೆಯಾಗಿದ್ದ ಚಿಕ್ಕ ಕೆರೆಯಲ್ಲಿ ಕಾಲು ಜಾರಿ ಬಿದ್ದ ಪರಿಣಾಮ ಒಬ್ಬ ವ್ಯಕ್ತಿ ಸಾವನ್ನಪ್ಪಿರುವ ಘಟನೆ ಬೆಳಕಿಗೆ ಬಂದಿದೆ. ದೇವನಹಳ್ಳಿಯ ಕೋಟೆ ಸಮೀಪದಲ್ಲಿರುವ ಚಿಕ್ಕ ಕೆರೆಯಲ್ಲಿ ಈ ಘಟನೆ ನಡೆದಿದೆ. ಕೆರೆಯಲ್ಲಿ ಮೀನು ಹಿಡಿಯಲು ಹೋದ ಸಂದರ್ಭದಲ್ಲಿ ಕಾಲು ಜಾರಿ ನೀರಲ್ಲಿ ಬಿದ್ದವರು ದೇವನಹಳ್ಳಿ ಪಟ್ಟಣದ ಅಕ್ಕುಪೇಟೆ ನಿವಾಸಿ ವೆಂಕಟೇಶ್ 50 ವರ್ಷ ಎಂದು ಗುರುತಿಸಲಾಗಿದೆ. ಘಟನೆಯ ಮಾಹಿತಿ ತಿಳಿದ ಕೂಡಲೇ ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿ ಮೃತದೇಹವನ್ನು ನೀರಿನಿಂದ ಹೊರತೆಗೆಯುವಲ್ಲಿ ಯಶಸ್ವಿಯಾದರು. ಈ ಘಟನೆ ದೇವನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಸ್ಥಳಕ್ಕೆ ಪೊಲೀಸರು ಧಾವಿಸಿ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆ ನಡೆಸುತ್ತಿದ್ದಾರೆ.
ಇಲ್ಲಿ ಪಾಪ ಇಲ್ಲಿ ಹಂಗ ಆ ಥರ ಅಲ್ಲ.
ಸರ್ ಮಾತಾಡ್ರಿ, ಯಾರು ಅವ್ರ ಹೆಸರೇನು, ಹೆಂಗ್ ಬಿದ್ರು, ಏನೋ ಅದು ವಿಚಾರ ಒಂದ್ ಸ್ವಲ್ಪ ಹೇಳ್ರಿ. ನಿಮ್ಮ ತಂದೆಯವರು.
ಮೀನ್ ಹಿಡಿಯಕ್ಕೆ ಅಂತ ಬಂದವ್ರೆ, ಕೆಲಸ ಇಲ್ಲ ಅಂತ ಮೀನ್ ಹಿಡಿಯಕ್ಕೆ ಬಂದವ್ರೆ. ನಾಳೆ ಸಾಯಂಕಾಲ ನೈಟ್ ಆದ್ರೂ ಮನೆಗೆ ಬಂದಿಲ್ಲ. ನೋಡಿದ್ರೆ
ಫೆನ್ಸಿಂಗ್ ಇದ್ದಿದ್ರೆ ಈ ತರ ಆಗ್ತಿರಲಿಲ್ಲ ಸರ್. ಫೆನ್ಸಿಂಗ್ ಇದ್ರೆ ಈ ತರ ಬಿದ್ದು ಅನ್ಯಾಯ ಆಗಿದೆ. ಇದು ಏನು ಯಾರು ಯಾವ ತರ ಏನು ಯಾರಿಗೂ ಹೇಳ್ತೀರಾ, ಯಾರಿಗೂ ಏನು ಹೇಳ್ತೀರಾ, ಫೆನ್ಸಿಂಗ್ ಕಿತ್ತಾಕಿದ್ದಾರೆ.
ಫಸ್ಟ್ ಇದು ಪೆನ್ಸಿಲಿಂಗ್ ಇದ್ದಾಗ ಯಾರು ಬರ್ತಾ ಇಲ್ಲ ಒಳಗಡೆಗೆ.
ಮತ್ತೆ ಜೀವದಾನಗಳು ಹೋದ್ರು ಅದ್ರಲ್ಲಿ ಬಿದ್ರೆ ಎತ್ ಬರಕ್ ಆಗಲ್ಲ, ಹಳ್ಳ ಜಾಸ್ತಿ ಇದೆ.
ಹಳ್ಳ ಒಂದೇ ಸಲ ಹಳ್ಳ ಇದೆ.
ಫೆನ್ಸಿಂಗ್ ಇವ್ರಿಗೆ ಅನುಕೂಲ ಆಗೋದಕ್ಕೆ, ಬೋಟಿಂಗ್ ಅನುಕೂಲ ಆಗೋದಕ್ಕೆ ಈ ತರ ಇದ್ ಮಾಡಿದ ಹಾಳು ಮಾಡಿದ್ದಾರೆ.
ಈ ಬೋಟಿಂಗ್ ಅನುಕೂಲ ಆಗ್ಬೇಕು ಅಂದ್ಬಿಟ್ಟು ಇದು ಮಾಡಿ ಈ ತರ ಎಲ್ಲ ಮಾಡಿದ್ದಾರೆ.
ಏನ್ ಹೇಳೋದು ಸರ್?
ಅವ್ರಿಗೆ ಆಧಾರ ಇದ್ದಿದ್ದೆ ಅವ್ರ ಆಧಾರ. ಇವಾಗ ಅವ್ರಿಗೆ ಯಾರು ನೋಡ್ತಾರೆ, ಏನ್ ಮಾಡ್ತಾರೆ ಅವರು?
ಇಬ್ರು ಹೆಣ್ಮಕ್ಳು, ಒಂದು ಗಂಡು ಮಗು ಅವ್ರಿಗಿದ್ದಿದ್ದು.
ಒಂದ್ ಗಂಡ್ ಮಗು.
ಇಬ್ರು ಹೆಣ್ಮಕ್ಳಿಗೆ ಮದುವೆ ಆಗಿದೆ, ಒಂದು ಗಂಡು ಮಗು ಮದುವೆ ಆಗಬೇಕು.
ಮದ್ವೆ ಆಗಿಲ್ಲ ಇನ್ನು.
ಇನ್ನು ಪೂರ್ತಿ ಜವಾಬ್ದಾರಿ.
ಸ್ಟೇಷನ್ ಬಿಟ್ಟು ಮೀನು ಹಿಡಿಯೋದಕ್ಕೆ ನಿನ್ನೆ ಸಂಜೆನ ಬಂದಿದ್ದಾರೆ ಮನೆಯಿಂದ. ಇಲ್ಲಿ ಜಾರ್ ಬಿಟ್ಟು ಏನೋ ಮೀನು ಹಿಡಿಯೋಕೆ ಹೋಗಿ ನೀರೊಳಗಡೆ ಬಿದ್ದುಬಿಟ್ಟಿದ್ದಾರೆ. ಫಸ್ಟ್ ಆಫ್ ಆಲ್ ಇದು ಫಸ್ಟು ಪೆನ್ಸಿಲಿಂಗ್ ಇತ್ತು. ಯಾರೋ ಕಂಪ್ನಿಯವ್ರು ದಾನಿಗಳು ಅಂದ್ಬಿಟ್ಟು ಈ ಪೆನ್ಸಿಲಿಂಗ್ ಮಾಡಿದರು. ಅದು ಈ ಪುರಸಭೆಯವರು ಮತ್ತು ಈ ಬೋಟಿಂಗ್ ಏನೋ ಒಂದು ಪಬ್ಲಿಸಿಟಿ ಆಗಬೇಕು ಅಂದ್ಬಿಟ್ಟು ಅವರಿಬ್ಬರು ಏಕಾಏಕಿ ಆಗಿ ಇದು ಮಾಡಿ ಅದನ್ನು ಪೆನ್ಸಿಲಿಂಗ್ ಎಲ್ಲ ತೆಗೆದುಬಿಟ್ಟು ಈ ಸಾರ್ವಜನಿಕ ತೊಂದರೆ ಇದು. ಏನಂದರೆ ಮೀನು ಹಿಡಿಯೋಕೆ ಹೋದಾಗ ಜಾರ್ ಬೀಳೋ ಮಕ್ಕಳೇ ಆಗಲಿ ದನ ಕುರಿಗಳೇ ಆಗಲಿ ಏನಾದ್ರು ಏಕಾಏಕಿ ಇದು ಹಳ್ಳ ಇದೆ, ಏಕ್ದಮ್ ಇದೆ. ಆ ಬೇಜವಾಬ್ದಾರಿಯಿಂದ ಇದು ಮಾಡಿ ಅವರು ಪುರಸಭೆಯವರು ಇದರಿಂದ ಇದಾಗಿ ನಮ್ಮ ಫ್ರೆಂಡವ್ರ ಮಾವ ವೆಂಕಟೇಶ್ ಅಂದ್ಬಿಟ್ಟು ಈ ಅವ್ರ ಮನೆಯಲ್ಲಿ ಅವರೊಬ್ಬರೇ ಆಧಾರ, ಅವರೇ ದುಡಿತಾ ಇದ್ದಿದ್ದು. ಇನ್ನು ಮಗನ ಬೇರೆ ಮದುವೆ ಮಾಡಬೇಕಾಗಿತ್ತು ಅವರು. ಈ ಬೇಜವಾಬ್ದಾರಿಯಿಂದ ಮೀನು ಹಿಡಿಯೋಕೆ ಹೋಗಿ ಅವರು ನೀರಲ್ಲಿ ಬಿದ್ದು ತೀರ್ಕೊಂಡಿದ್ದಾರೆ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಮಂಜುನಾಥ್ ಅಂದ್ಬಿಟ್ಟು.
ನಮ್ಮಪ್ಪ ವೆಂಕಟೇಶ್ ಅಂತ ಇಲ್ಲೇ ಕೆಲಸ, ತೋಟ ಕೆಲಸಗಳು ಮಾಡ್ತಿದ್ದಿದ್ದು. ಅವ್ರು ನೆನ್ನೆ ಕೆಲಸ ಇಲ್ಲ ಅಂತ ಮೀನು ಹಿಡಿಯಕ್ಕೆ ಅಂತ ಬಂದಿದ್ದಾರೆ. ನೆನ್ನೆ ಸಂಜೆ ಆದ್ರೂ ಬಂದಿಲ್ಲ. ಬಂದೆ ಬಂದೆಲ್ಲ ಹುಡ್ಕಾಡಿದ್ರು, ಎಲ್ಲೂ ಸಿಗ್ಲಿಲ್ಲ. ಈಗ ನೋಡಿದ್ರೆ ಅಲ್ಲಿ ಮೀನ್ ಹಿಡಿಯಕ್ಕೆ ಬಂದು ಗಾಡಿ ಮಾತ್ರ ಇದೆ, ಚಪ್ಪಲಿ ಎಲ್ಲ ತೇಲ್ತಾ ಇದೆ ನೀರಲ್ಲಿ. ನೋಡಿದ್ರೆ ನೀರಲ್ಲಿ ಬಿದ್ದುಬಿಟ್ಟಿದ್ದಾರೆ.
ಅವ್ರು ನೆನ್ನೆ ಸಂಜೆ ಎಷ್ಟೊತ್ತಿಂದ ಗೊತ್ತಾಗ್ತಾ ಇಲ್ಲ ಮೇಡಮ್?
ನಿನ್ನೆ ಬೆಳಗ್ಗೆ 11 ಗಂಟೆಯಿಂದ ಮನೇಲಿ ಇರ್ಲಿಲ್ಲ.
ಹಾಂ,
ಮಧ್ಯಾಹ್ನ ಬಂದ್ಮೇಲೆ ಮಧ್ಯಾಹ್ನದಿಂದ ಫೋನ್ ಮಾಡ್ತಿದ್ರು, ಫೋನ್ ಸ್ವಿಚ್ ಆಫ್ ಬರ್ತಾನೆ ಇದೆ. ನೈಟು ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಬರ್ತಾನೆ ಇದೆ.
ಅವ್ರಿಗೆ ಎಷ್ಟು ವಯಸ್ಸಾಗಿರ್ಬೋದು?
48-50 ಆಗ್ತದೆ ಸರ್.
ಯಾವ ಊರು ಅವ್ರದ್ದು?
ಅಕ್ಕುಪೇಟೆ ಸರ್, ಇಲ್ಲಿ ದೇವನಹಳ್ಳಿ ಅಕ್ಕುಪೇಟೆ.
ದೇವನಹಳ್ಳಿ.
ನೀವು ಏನಾಗಬೇಕಮ್ಮ ಅವ್ರು?
ನಾನು ಅವ್ರ ಮಗಳು ಸರ್, ಅವ್ರ ಮಗಳಾಗ್ಬೇಕು
ಏನರಿಂದ ಇದು ತೊಂದರೆ ಆಗಿದ್ದು? ಪೆನ್ಸಿಲ್ ಎಲ್ಲ ಕಿತ್ತಾಕಿರೋದು.
ಸರ್. ಇದೆಲ್ಲ ಕಿತ್ತಾಕಿದ್ದಾರೆ. ಓಡಾಡಕ್ಕೆ, ಬೋಟಿಂಗ್ ಮಾಡಕ್ಕೆ ಅಂತ ಇದೆಲ್ಲ ಕಿತ್ತಾಕಿದ್ದಾರೆ. ಕಾಂಪೌಂಡ್ ಇತ್ತು ಮೊದಲೇ, ಆ ಕಾಂಪೌಂಡ್ ಎಲ್ಲ ತೆಗ್ದಾಕಿದ್ದಾರೆ.
ಯಾರು ಬರ್ತಾ ಇಲ್ಲ ಒಳಗಡೆ.
ಯಾರು ಒಳಗಡೆ ಹೋಗಕ್ ಆಗ್ತಿರ. ಬಂದ್ರೆ ಅಲ್ಲಿ ದೇವಸ್ಥಾನ ಹತ್ರ ಬರ್ತಿದ್ರು, ನೋಡ್ಕೊಂಡು ಹಂಗೆ ಹೋಗ್ತಿದ್ರು. ಇದೆಲ್ಲ ಕಿತ್ತಾಕಿರೋದ್ರಿಂದ ಈ ಥರ ಪ್ರಾಬ್ಲಮ್ ಆಗಿದೆ ಸರ್.
ಈಗ ಒಳಗಡೆ ಬಂದು.
ಮೀನು ಹಿಡಿಯಕ್ಕೆ ಅಂತ ಹೋಗಿದ್ರಲ್ಲ, ನನ್ನ ಹೆಸರು ಚಂದ್ರಮ್ಮ.
ನಿಮ್ಮ ಹೆಸರು?
ಅವ್ರ ಮಗಳು.
ಇದೇನು ನಮ್ಮ ದೇವನಹಳ್ಳಿ ಚಿಕ್ಕೆರೆಯಲ್ಲಿ ಇವತ್ತು ಒಬ್ಬರು ಮೀನು ಹಿಡಿಯಲು ಹೋಗಿ ಮೃತಪಟ್ಟಿದ್ದಾರೆ. 23ನೇ ಅಕ್ಕುಪೇಟೆಯ ನಿವಾಸಿ ವೆಂಕಟೇಶಪ್ಪ ಅಂತ ಹೇಳ್ಬಿಟ್ಟು. ಈಗಾಗಲೇ ಈ ಬೋಟಿಂಗ್ ನಡಿಬೇಕಾದ್ರೆ 5ನೇ ತಾರೀಕು ಇನಾಗ್ರೇಷನ್ ಆಗಬೇಕಾದ್ರೆ ಇದ್ರಕ್ಕೆ ಮುಂಚೆ ಒಂದು ವರ್ಷದಿಂದ ತಡೆ ಹಿಡ್ಕೊಂಡು ಬಂದಿದ್ದಾರೆ. ಯಾಕಂದರೆ ಇಲ್ಲಿ ಭದ್ರತೆ ಇಲ್ಲ, ಒಂದು CC camera ಇಲ್ಲ, ಕಾನೂನುಬದ್ಧವಾಗಿ ಟೆಂಡರ್ ಆಗಿಲ್ಲ ಅಂತ ಹೇಳ್ಬಿಟ್ಟು ನಾವು ಮಿನಿಸ್ಟ್ರಿಗೆ ಹೇಳಿ ಅವರು ಒಂದು ವರ್ಷದಿಂದ ತಡೆ ಹಿಡಿಯಿದ್ರು. ಮತ್ತು ಮೊನ್ನೆ 5ನೇ ತಾರೀಕು ಇನಾಗ್ರೇಷನ್ ಮುಂಚಿತವಾಗಿಯೇ ನಾವು ಮಿನಿಸ್ಟ್ರಿಗೂ ಮಾಹಿತಿ ಕೊಟ್ಟಿದ್ದೀರಿ, ಇಲ್ಲಿ ಇದ್ದಂತೆಲ್ಲ ಸ್ಥಳೀಯರಿಗೂ ಮಾಹಿತಿ ಕೊಟ್ಟಿದ್ದೀರಿ, ಈ ಥರ ಭದ್ರತೆ ಇಲ್ಲ, ಮುಂದಿನ ದಿನಗಳಲ್ಲಿ ಹೆಚ್ಚು ಕಮ್ಮಿ ಆಗುತ್ತೆ, ಹೆಚ್ಚು ಕಮ್ಮಿ ಆಗೋಕ್ಕೆ ಮುಂಚೆ ಎತ್ತೆಚ್ಕೊಳ್ರಿ ಅಂತ. ಯಾರು ಎತ್ತೆಚ್ಕೊಂಡಿಲ್ಲ. ಇಲ್ಲಿ ಏಕಾಏಕಿ ಇಲ್ಲಿ ಕೆಲವೊಂದು ಲೀಡರ್ಗಳು ಮಾಡಲೇಬೇಕು, ಯಾವ್ದು ಹೆಂಗನೇ ಇರಲಿ ಅಂತ ಹೇಳ್ಬಿಟ್ಟು ಮಾಡಿದ. ಇದರಿಂದ ಆ ಒಂದು ನಿರ್ಲಕ್ಷ್ಯದಿಂದ ಇನ್ನೂ ತುಂಬ ಚೆನ್ನಾಗಿತ್ತು. ಇಲ್ಲೊಂದು ಕಾಂಪೌಂಡ್ ನೀವು ಮುಂಚೆ ನೋಡಬೇಕಾಗಿತ್ತು. ಆ ಏಕಾಏಕಿ ಕಿತ್ತಾಕಿ ಇದನ್ನ ಕಿತ್ತಾಕಿ ಈ ಥರ ಒಬ್ಬರು ಸಾವನ್ನಪ್ಪುವಂಥ ವಿಚಾರ ಇವತ್ತಾಗಿದೆ. ದಯವಿಟ್ಟು ಮುಂದಿನ ದಿನ ಇದಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ಅಧಿಕಾರಿಗಳಾಗಿರ್ಬೋದು, ಯಾರು ಯಾಕಂದರೆ ಈ ಮುತ್ತಪತ್ತಂಟ ವೆಂಕಟೇಶಪ್ಪ ಬಂದುಬಿಟ್ಟು ಒಂದು ಕೂಲಿ ಕಾರ್ಮಿಕ, ಆ ಅಪ್ಪನ ಪರಿಸ್ಥಿತಿಯನ್ನು, ಅವರು ಫ್ಯಾಮಿಲಿ ಪರಿಸ್ಥಿತಿನೂ ಅವ್ರಿಗೆ ಅವ್ರ ಕಡೆ ನೋಡ್ಕೊಂಡ್ರೆ ಏನೋ ಇಲ್ಲಿ ಆಸೆ ಬಿದ್ದು ಬಂದ್ಬಿಟ್ಟಿರ್ತಾರೆ. ಯಾಕಂದ್ರೆ ಮುಂಚೆ ಕಾಂಪೌಂಡ್ ಇತ್ತು, ಈಗ ಏನಿಲ್ಲ ಇಲ್ಲಿ. ಇದೇ ಥರ ಮುಂದೆ ಆಗೋದು ಬೇಡ. ದಯವಿಟ್ಟು ಇದನ್ನು ಗಮನಿಟ್ಟು ಇದು ಭದ್ರತೆಯಾಗಿ ಎಲ್ಲ ಸುರಕ್ಷಿತ ಆಗೋವರೆಗೂ ಇದು ಯಾವುದೇ ರೀತಿ ಬೋಟಿಂಗ್ ಆಗಲಿ ಇನ್ನೊಂದಾಗಲಿ ನೋಡ್ರಿ, ಈಗ ನೀವು ನೋಡ್ಬೋದು, ಈಗಾಗಲೇ ಇಷ್ಟ ಆಗಿದ್ರು ಆ ಮೂಲೆಯೆಲ್ಲ ಹಿಡಿತಾ ಇದ್ರು ಮತ್ತೆ ಮೀನು ಹಿಡಿಯೋರು. ಮುಂದಿನ ದಿನ ಮತ್ತೆ ಹೆಚ್ಚು ಕಮ್ಮಿ ಆಯಿತು, ಇದ್ರಿಗೆ ಹೊಣೆ ಯಾರು? ದಯವಿಟ್ಟು ಇದು ಸಂಬಂಧಪಟ್ಟ ಮೃತಪಟ್ಟಿರೋರಿಗೆ ಅವರಿಗೆ ಪರಿಹಾರ ಸಿಗ್ಬೇಕು ಇವಾಗ. ಯಾಕಂದ್ರೆ ಅವರು ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದಾರೆ, ಅವ್ರಿಗೂ ಹೆಂಡತಿ ಮಕ್ಕಳಿದ್ದಾರೆ. ಖಂಡಿತವಾಗಿ ಸಂಬಂಧಪಟ್ಟವ್ರು ಯಾರು ಸಂಬಂಧಪಟ್ಟಿದ್ದೀರಾ ಅವ್ರು ಅವ್ರ ಪರಿಹಾರ ಕಟ್ಕೊಡ್ಲೇಬೇಕು. ಯಾಕಂದ್ರೆ ನಾನು ಈ ವಾರ್ಡ್ ಸದಸ್ಯನಾಗಿ ಇದರಿಂದ ನಾನು ಇದ್ರಕ್ಕೆ ವಿರೋಧ ಮಾಡ್ಕೊಂಡೇ ಬಂದಿದ್ದೀನಿ, ಒಂದು ವರ್ಷದಿಂದ ವಿರೋಧ ಮಾಡ್ಕೊಂಡು ಬಂದಿದ್ದೀನಿ. ಯಾಕೆಂದರೆ ದೇವನಹಳ್ಳಿ ಡೆವಲಪ್ಮೆಂಟ್ ಆಗಲಿ ಒಳ್ಳೇದಾಗಲಿ ಅದಕ್ಕೆಲ್ಲ ನಾವು ನಮ್ಮದು ಶ್ರಮ ಇದೆ, ನಾವು ಅದನ್ನ ಸಪೋರ್ಟ್ ಮಾಡ್ತೀರಿ. ಈ ಥರ ಆದಾಗ ಯಾರು ಹೊಣೆ ಇದಕ್ಕೆ?
ಹಂಗಾಗ್ಬಿಟ್ಟು ಮುಂದಿನ ಬರೋಂಥ ಇದಕ್ಕೆ ಸಂಬಂಧ ಅಧಿಕಾರಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಇದ್ರಿಗೆ ಫಸ್ಟು ಫೆನ್ಸಿಂಗ್ ಮಾಡಲೇಬೇಕು, ಫೆನ್ಸಿಂಗ್ ಮಾಡಬೇಕು. ಇದಾಗೋವರೆಗೂ ಈ ಬೋಟಿಂಗ್ ಇನ್ನೊಂದು ಮತ್ತೊಂದು ನಿಲ್ಲಿಸಲೇಬೇಕಂದ್ರೆ ಕಾನೂನುಬದ್ಧವಾಗಿ ಇಲ್ಲ ಅದು. ಈಗಾಗಲೇ ನಿಮ್ಗೆಲ್ಲರಿಗೂ ನಾವು ಅದು ದಾಖಲಾತಿಗಳು ಕೊಟ್ಟಿದ್ದೀರಿ, ಅದು ಟೆಂಡ್ರ್ ರೀಟೆಂಡರ್ ಆಗಿ ಕಾನೂನುಬದ್ಧವಾಗಿ ಏನಾಗಬೇಕು ಅಲ್ಲಿವರೆಗೂ ನಿಲ್ಲಿಸಿ ಫಸ್ಟ್ ಇದು ಫೆನ್ಸಿಂಗ್ ಮಾಡೋಂಥ ವಿಚಾರ ಮಾಡಬೇಕಂತ ಸರ್ಕಾರಕ್ಕಾಗಲಿ ನಮ್ಮ ಪುರಸಭೆಗಾಗಲಿ ಎಲ್ಲ ಸಾರ್ವಜನಿಕವಾಗಲಿ ಎಲ್ಲರಿಗೂ ಒಂದು ಮಾಹಿತಿ.
ಸರ್, ಕಳೆದ 3 ದಿನಗಳಿಂದ ಇದು ಉದ್ಘಾಟನೆ ಮಾಡಿರೋ ಸಚಿವರು KH ಮುನಿಯಪ್ಪನವರು, ಅವ್ರ ಗಮನಕ್ಕೆ ಏನೋ ತಂದಿದ್ರೆ ಇದು?
ಸರ್, ಖಂಡಿತವಾಗಿ ಆವತ್ತು ಕತ್ತಿಮಾರಮ್ಮ ದೇವಸ್ಥಾನದಲ್ಲಿದ್ದರು, ಇಲ್ಲಿ ಬಂದು ನಿಲ್ಸೋದು ಬೇಡ, ಸುಮ್ಮನೆ ಜನರಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಕತ್ತಿಮಾರಮ್ಮ ದೇವಸ್ಥಾನದಲ್ಲಿ ಸರ್ ಈ ಥರ ಇದೆ ಅಂತೆಲ್ಲ ತಿಳಿಸಿದ್ರಿ. ಆದರೂ ಅವರು ಯಾವುದೇ ರೀತಿ ಬರಲ್ಲ, ಮಾಡೋದು ಬೇಡ ಅಂತ ಹೇಳಿದ್ರು ಇಲ್ಲಿನ ಕೆಲವೊಂದು ಲೀಡರ್ಗಳು ಹೇಗಾಗಿ ಇಲ್ಲ ಮಾಡಲೇಬೇಕು, ನಾವು ಇಲ್ಲಿ ಕಂಟಿನ್ಯೂ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೇನು ಮಾಹಿತಿನೇ ಇಲ್ಲ. ಯಾಕಂದರೆ ಮಿನಿಸ್ಟರ್ ಏನು ನಾವು ಯಾರು ಕರೆದ್ರು ಬರ್ತಾರೆ ಅಂದರೆ ಲೀಡರ್ ಕರೆದಾಗ ಬಂದೇ ಬರ್ತಾರೆ. ಅವ್ರು ಏನೋ ಒಳ್ಳೇದಾಗಲಿ ಚೆನ್ನಾಗಿ ನಡೀಲಿ ಅಂತ ಬಂದು ಮಾಡಿಬಿಟ್ಟು ಹೋದ್ರು. ಈ ಥರ ಆಗೋದು ಮುಂದೆನೇ ಗೊತ್ತಿತ್ತು ಆಲ್ರೆಡಿ ಆಲ್ಮೋಸ್ಟ್. ಯಾಕಂದರೆ ಭದ್ರತೆ ಇಲ್ಲ ನೋಡಿ, ಬೈಪಾಸ್ ನೋಡಿ ಗಾಡಿ ಎಷ್ಟು ಗಾಡಿಗಳು ಜಾಮ್ ಇದೆ, ಸ್ವಲ್ಪ ಇದು ಕವರ್ ಮಾಡಿ ನೋಡಿ. ಯಾವುದೋ ಒಂದು ಗಾಡಿ ಏನೋ ಸ್ಪೀಡಾಗಿ ಬಂದರು ಇಲ್ಲ ಸಾಯಂಕಾಲದ ಮದ್ಯಪಾನ ಆಲ್ರೆಡಿ ಕುಡ್ಕೊಂಬರೋರು ಇರ್ತಾರೆ, ಇದ್ರಲ್ಲಿ ಹೋದ್ರೆ ಯಾರು ನೋಡ್ತಾರೆ? ಆಮೇಲೆ ಈ ಬೈಪಾಸ್ಗೆ ಒಂದು ಲೈಟ್ ಇಲ್ಲ. ನಮ್ಮ ಇತಿಹಾಸ ದೇವನಹಳ್ಳಿ ಏರ್ಪೋರ್ಟ್ ಹತ್ರ ಇದೆ, ಬೈಪಾಸಲ್ಲಿ ನೋಡಿ ಚೆಕ್ ಮಾಡಿ ಒಂದು ಲೈಟ್ ಇರಲ್ಲ. ದಯವಿಟ್ಟು ಇದೆಲ್ಲ ಕಾನೂನುಬದ್ಧವಾಗಿ ಅಧಿಕಾರಿಗಳಾಗ್ಬೋದು, ಇದಕ್ಕೆ ತಕ್ಕಂಥ ಯಾರೇ ಸಂಬಂಧಪಟ್ಟ ಇಲಾಖೆ ಇರ್ಬೋದು, ಇದ್ರ ಭದ್ರತೆ ಒದಗಿಸಿ ಆಮೇಲೆ ಮುಂದಿನ ದಿನಗಳಲ್ಲಿ ಏನೇ ಒಂದು ಕೆಲಸ ಮಾಡ್ಬೇಕಾದ್ರೆ ಆಲೋಚನೆ ಮಾಡಿ ಮಾಡ್ಬೇಕಂತ ಕೇಳ್ಕೊಂತ ನಾರಾಯಣ ಸ್ವಾಮಿ ಅಂತ ಇಲ್ಲಿ ಈ ವಾರ್ಡಿನ ಪುರಸಭೆ ಸದಸ್ಯರು.
ನಿಮ್ಮ ಹೆಸರು ಸರ್?